Flying the pigeon, which is going. And blasting the balloon is going up.
Brindavan ಶಾಲೆಯಲ್ಲಿ ಅದ್ದೂರಿ ಕಾರ್ನಿವಾಲ್, ವಿದ್ಯಾರ್ಥಿಗಳ ಪ್ರತಿಭೆ ಮೆರೆದ ಪ್ರದರ್ಶನ. Tumkur ಜಿಲ್ಲೆಯ ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ಬೃಂದಾವನ್ ಶಾಲೆಯಲ್ಲಿ ಬೃಂದಾವನ್ ಕಾರ್ನಿವಾಲ್ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಉತ್ಸವದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಸಂಭ್ರಮಿಸಿದರು. ಶಾಲೆಯ ಮುಖ್ಯಸ್ಥರಾದ ರಹಮತ್ ಅಲಿ ಅವರ ಅಧ್ಯಕ್ಷತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡಾಕೂಟ ಮತ್ತು ಫುಡ್ ಮೇಳ ಉದ್ಘಾಟನೆಗೊಂಡು ಅದ್ದೂರಿಯಾಗಿ ಆಚರಿಸಲಾಯಿತು. ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ನಿವಾಲ್ನ ಪ್ರಮುಖ ಆಕರ್ಷಣೆಗಳಲ್ಲಿ ನೃತ್ಯ, ನಾಟಕ, ಸಂಗೀತ ಮತ್ತು ವಿವಿಧ ಕ್ರೀಡಾ ಸ್ಪರ್ಧೆಗಳು ಒಳಗೊಂಡಿದ್ದವು. ಅದಲ್ಲದೆ ವಿಶೇಷ ಫುಡ್ ಮೇಳವು ಭಾರಿ ಜನಾಕರ್ಷಣೆಯಾಗಿದ್ದು, ಜನರು ವಿಭಿನ್ನ ಹಾಗೂ ರುಚಿಕರ ಖಾದ್ಯಗಳ ಸವಿಯನ್ನು ಆಸ್ವಾದಿಸಿದರು. ಶಿಕ್ಷಕರು, ಪೋಷಕರು ಹಾಗೂ ಸ್ಥಳೀಯ ಗಣ್ಯರು ಈ ಸಮಾರಂಭದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳ ಪ್ರತಿಭೆಗೆ ಪ್ರೋತ್ಸಾಹ ನೀಡಿದರು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಸಂಯೋಜಕರಾದ ರಮೇಶ್ ಸಿ, ಕುನಾಲ್ನ ವೈದ್ಯಾಧಿಕಾರಿ ಡಾಕ್ಟರ್ ಆರ್ಯನ್ ಸಾಹಾ, ಸಿಬಿಎಸ್ಇ ರಾಜ್ಯ ಸಂಪನ್ಮೂಲ ವ್ಯಕ್ತಿ ಶಂಕರ್ ಪ್ರಸಾದ್ ಹಾಗೂ ಬೃಂದಾವನ್ ಶಾಲೆಯ ನಿರ್ದೇಶಕರಾದ ಅಬು ಸಾಲೇಹ ಮೊಹಿನುದ್ದೀನ್ ರೆಹಮಾನ್, ಮುಖ್ಯೋಪಾಧ್ಯಾಯಿನಿ ರಿಜ್ವಾನಾ ಬೇಗಂ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ದೇಶ ಹಾಳಾಗ್ತಾ ಇರೋದು ಹೈಲಿ ಎಜುಕೇಟೆಡ್ ಇಂದಲೇ. ಸಾಮಾನ್ಯವಾಗಿರ್ತಕ್ಕಂಥ ಯಾರೋ ರೈತ, ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಿಂದ ಇವತ್ತು ದೇಶ ಹಾಳಾಗ್ತಾ ಇಲ್ಲ. ಖಂಡಿತ ಇದಕ್ಕೆ ಕಾರಣ ನಮ್ಮ ಮಾರಲ್. ನಮಗೆ ಮಾರಲ್ಲೇ ಗೊತ್ತಿಲ್ಲ, ನಮ್ಗೆ ಬದುಕೋ ದಾರಿನೇ ಗೊತ್ತಿಲ್ಲ. ನಮ್ಗೆ ಶಾಲೆನಲ್ಲಿ ನಮ್ಮ ಮಕ್ಕ ನಮ್ಮ ಶಿಕ್ಷಕರು ಹೇಳ್ತಕ್ಕಂಥದ್ದನ್ನ ನಾವು ಕೇಳೋ ಮಟ್ಟದಲ್ಲೂ ಇಲ್ಲ, ತಂದೆ ತಾಯಿಗಳು ಹೇಳ್ತಕ್ಕಂಥದ್ದನ್ನು ಕೇಳೋ ಮಟ್ಟದಲ್ಲಿ ನಾವಿಲ್ಲ. ಅಂದ್ರೆ ನಾವು ಮಾತ್.
ಅವರು ಯಾವ್ದ್ರ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡ್ದಲ್ಲ ಮಾಡಕ್ ಆಗ್ದಲ್ಲಿರುವಂತ ಒಂದು ಪರಿಸ್ಥಿತಿಗೆ ಇವತ್ತು ಬಂದಿದ್ದಾರೆ ಅಂತಂದ್ರೆ ಆ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಆ ಮಕ್ಕಳ ಮೇಲೆ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂತ ನೀವು ಯೋಚನೆ ಮಾಡ್ಬೇಕು. ಈಗ ಅದೇ ಮಗು ಒಂದು ಪುಸ್ತಕದ ಮುಂದೆ ಕುತ್ಕೊಂಡಾಗ ಹದಿನೈದು ಸೆಕೆಂಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ. ಇಲ್ಲಿ ನಾವು ತುಂಬಾ ಚೆನ್ನಾಗಿ ಪಾಠ ಮಾಡಿರ್ತೀವಿ, ನೀವು ಕೂಡ ಕಷ್ಟ ಬಿದ್ದು ಫೀಸ್ ಕಟ್ಟಿ ಮಾಡಿ ನಿಮ್ ಕಷ್ಟನೋ ಸುಖನೋ ಏನೋ, ಇಲ್ಲಿಗೆ ಆದಷ್ಟು ಮನೆಗಳಲ್ಲಿ ಸ್ಮಾರ್ಟ್ ಫೋನ್ಗಳನ್ನ ಕೊಡೋದು ನೀವು ನಿಲ್ಲಿಸ್ಲೇಬೇಕಾಗತ್ತೆ. ಈ ಪಾಯಿಂಟ್ ಅಲ್ಲಿ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಬಹಳ ಎಂತೂಸಿಯಾಸಮ್ ಇಂದ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಇದೇ ರೀತಿ ನೀವು ಇನ್ನೊಂದು ನಿಮ್ಗೆ ಇದು ಮಕ್ಕಳಿಗೆ ಕಾಮನ್ ಕೊಟ್ಟೆ ಮಾಡಿ ಸರ್, ಇದು ಬಹಳ ಎಫೆಕ್ಟಿವ್ ಆಗಿರುತ್ತೆ. Gubbi to I I T ಅಂತ ಹೇಳ್ತಾ ಇದ್ವಿ. ನನ್ನ ಪ್ರಕಾರ K G temple to I I T ಹೋಗ್ಬೇಕು ಮಕ್ಕಳು ಬೃಂದಾವನ ಶಾಲೆಯಿಂದ. ಆ ಮಟ್ಟಕ್ಕೆ ಒಂದು ಫೌಂಡೇಶನಲ್ ಎಜುಕೇಶನ್ ಅನ್ನ ನಮ್ಮ ಸೆಕ್ರೆಟರಿ ಸರ್ ಮಕ್ಕಳಿಗೆ ಕೊಡಬೇಕು ಅಂತ ಇದ್ದಾರೆ. ಅವರ ಆಸೆ ಬಹಳ ದೊಡ್ಡದು, ಹಾಗೆ ಸ್ಪಿರಿಟ್ ಆಗಿರ್ತಾರೆ ಯಾವಾಗ್ಲೂ ಅಷ್ಟೇ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಕೋ ಕರಿಕ್ಯುಲರ್ ಆಕ್ಟಿವಿಟಿ ಏನ್ ಇವತ್ತು ನಡೆಸ್ತಾ ಇದ್ದೀರಾ, sports including cooking without fire, ಮತ್ತೆ ಕೆಲವು ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಏನ್ ಮಾಡ್ತಾ ಇದ್ದೀರಾ, ಬಹಳ ವಿಚಾರದಲ್ಲಂತೂ ತುಂಬಾ ಮಾತಾಡಿದೀವಿ ನಾವು. ಏನ್ ಮಾಡ್ಬೋದು, ಏನ್ ಮಾಡಿದ್ರೆ ಬೆಟರ್ ರಿಸಲ್ಟ್ಸ್ ಅನ್ನ ತರ್ಬೋದು, ಯಾವ ರೀತಿ ಸೈಂಟಿಫಿಕ್ ರಿಸಲ್ಟ್ಸ್ ಅನ್ನ ತರ್ಬೋದು, so S L C results ಅನ್ನ ಇಂಪ್ರೂವ್ ಆಗ್ಬೇಕು ವಿತೌಟ್ ಎಫರ್ಟ್ ಅಂತಂದ್ರೆ ಹಿಂದೆ ಇರುವಂತ ಕ್ಲಾಸ್ಗಳಲ್ಲಿ ಯಾವ ರೀತಿ ಫೌಂಡೇಶನ್ ಅನ್ನ ಹಾಕೊಬೇಕಾಗತ್ತೆ ಮೊನ್ನೆ. ಸೊ ಅವರ ಅಂತ ವಿಚಾರಗಳು ಹೇಗಿದೆ ಹೇಗೆ ಹೇಗಿದೆ ಅಂತಂದ್ರೆ ಕೆಲವು ರೆಪ್ಯೂಟೆಡ್ ಸ್ಕೂಲ್ಸ್ ಅಂತ ಏನಿದೆ ಗುಬ್ಬಿ Tumkur ಲ್ಲಿ, ಆ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಇಲ್ಲ ಅದು. ಅಷ್ಟು ಚೆನ್ನಾಗೆ ನಮ್ಮ ಸೆಕ್ರೆಟರಿ ಸರ್ ನಮಗೆ ಆ ವಿಚಾರಗಳನ್ನ ಇನ್ಬಿಲ್ಟ್ ಎಬಿಲಿಟೀಸ್ ಅನ್ನ ಹೊಂದಿ ಬಂದಿರ್ತಾರೆ. ಶಿಕ್ಷಣ ಸಂಸ್ಥೆಗಳು ಮತ್ತೆ ಶಿಕ್ಷಕರು ಅದನ್ನ ತಮ್ಮ ಕ್ಲಾಸ್ ರೂಮ್ಸ್ ಅಲ್ಲಿ ಅದನ್ನ ಗುರುತಿಸಿ ಆ ಒಂದು ಶಕ್ತಿ ಏನಿದೆ ಮಗುನಲ್ಲಿ ಅದನ್ನ ಪ್ರೋತ್ಸಾಹ. ಒಂದೊಂದು ಮಗು ಎಬಿಲಿಟಿ ಒಂದೊಂದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈಗ ಐದು ಬೆರಳು ಹೇಗೆ ಒಂದೇ ಸಮ ಇರೋದಿಲ್ಲ, ಒಂದೊಂದು ಮಗು ಒಂದೊಂದು ಕೌಶಲ್ಯತೆಯನ್ನ ಹೊಂದಿರುತ್ತೆ. ಆ ಕೌಶಲ್ಯತೆನ ನಾವು ಗುರುತಿಸ್ಬೇಕಾಗತ್ತೆ. ಈಗ ಮೀನ್ಗೆ ಮರ ಹತ್ತೋ ಕಾಂಪಿಟೇಷನ್ಗೆ ಕರ್ಕೊಂಡು ಹೋದ್ರೆ ಖಂಡಿತ ಅದು ಸೋಲುತ್ತೆ. ಅದೇ ನೀರಲ್ಲಿ ಈಜೋ ಕಾಂಪಿಟೇಷನ್ ಕರ್ಕೊಂಡು ಹೋದ್ರೆ ಖಂಡಿತ ಗೆಲ್ಲುತ್ತೆ. ಆತರ ಮಕ್ಕಳು.
ಇವತ್ತು ನಾವು ಒಂದು ಬೃಂದಾವನ್ ಕಾರ್ನಿವಲ್ ಅಂತ ಮಾಡಿದ್ವಿ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ಗಿಂತನೂ ತುಂಬ ಚೆನ್ನಾಗಿ ಬಂತು. ಕೇವಲ ಒಂದು ಮೂರರಿಂದ ನಾಲ್ಕು ದಿವಸದಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈ ಒಂದು ಸಮಾರಂಭಕ್ಕೆ ನಮ್ಮ ಗುಬ್ಬಿ ತಾಲೂಕಿನ ದೈಹಿಕ ಶಿಕ್ಷಣ ಸಂಯೋಜಕರಾದಂತಹ ಸಿ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಆರ್ ಎನ್ ಶಾ ಅವರು ಹಾಗೂ ಶಂಕರ್ ಪ್ರಸಾದ್ರವರು ಆಗಮಿಸಿದರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ನಮ್ಮ ಊಹೆಗೂ ಮಿಗಿಲಾಗಿ ತುಂಬ ಚೆನ್ನಾಗಿ ಬಂತು. Tumkur ಜಿಲ್ಲೆ ಅಡಿಷನಲ್ ಎಸ್ ಪಿ ಸಾಹೇಬರಾದಂತಹ ಶ್ರೀ ಅಬ್ದುಲ್ ಖಾದರ್ ಸಾಹೇಬರವರು ಬರಬೇಕಾಗಿತ್ತು. ಕಾರಣಾಂತರದಿಂದ ಅವರು ಬರೋಕ್ಕಾಗಲಿಲ್ಲ.
ಅವರು ಬರ್ತಿದ್ರೆ ಬಹುಶಃ ಇನ್ನೂ ಚೆನ್ನಾಗಿರ್ತಿತ್ತು. ಈ ಒಂದು ಗ್ರಾಮಾಂತರ ವಿಭಾಗದ ಪೋಷಕರಿಗೆ ಹಾಗೂ ಮಕ್ಕಳಿಗೆ ತುಂಬ ಸಂತೋಷದ ವಿಷಯವನ್ನು ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನಮ್ಮ ಒಂದು ಕಟ್ತಾ ಇರ್ತಕ್ಕಂತಹ ಈ ಒಂದು ಬಿಲ್ಡಿಂಗ್ ಪೂರ್ತಿ ಆದಮೇಲೆ ನಾವು I C S C ಸಿಲೆಬಸ್ಸನ್ನು ಈ ಶಾಲೆಗೆ ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ I C S C ಶಾಲೆಯಾಗಿ ಈ ಒಂದು ಶಾಲೆ ಪರಿವರ್ತನೆ ಆಗುತ್ತೆ. ಆ ದಿಸೆಯಲ್ಲಿ ನಮ್ಮ ಪ್ರಯತ್ನ ಇದೆ.
ಸರ್, ಮುಂದೆ ಏನು ಬದಲಾವಣೆ ಏನಾದರೂ ಒಂದು ಕಾಲೇಜ್?
ನನಗೆ ಕಾಲೇಜ್ಗಿಂತ ಒಂದು ನಮ್ಮ ಒಂದು ಸಂಸ್ಥೆಯ ವತಿಯಿಂದ ಒಂದು ಅನಾಥಾಶ್ರಮ ಅಥವಾ ವೃದ್ಧಾಶ್ರಮ ಮಾಡಬೇಕು ಅಂತ ನನ್ನ ಮೊದಲಿನಿಂದನೂ ನನಗೆ ಆ ಒಂದು ಬಯಕೆ ಇದೆ. ಆ ದಿಸೆಯಲ್ಲಿ ನನ್ನ ಪ್ರಯತ್ನ ನಡೀತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಆ ಒಂದು ಬಯಕೆ ಆ ಸೃಷ್ಟಿಕರ್ತನಾದ ಅಲ್ಲಾಹನು ಈಡೇರಿಸ್ತಾನೆ ಅಂತ ಅಂದ್ಕೊಂಡು.
ಸರ್, ಶಾಲೆಗೆ ಸಂಬಂಧ
ನಮ್ಮ ಈ ಒಂದು ಶಾಲೆ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಎರಡನೇ ಸ್ಥಾನವನ್ನು ಗಳಿಸಿರೋದು ತುಂಬ ಸಂತೋಷದ ವಿಷಯ. ಮುಂದಿನ ದಿವಸಗಳಲ್ಲಿ ನಾವು ವಿದ್ಯಾರ್ಥಿಗೆ ವಿದ್ಯಾರ್ಥಿಗಳಿಗಲ್ಲದೆ ನಮ್ಮ ಪೋಷಕರಿಗೂ ಸಹ ಪ್ರತಿ ಮೂರು ತಿಂಗಳಿಗೊಂದ್ಸತಿ ವರ್ಕ್ಶಾಪನ್ನು ಮಾಡುವುದರ ಮುಖಾಂತರ ಮಕ್ಕಳ ಬಗ್ಗೆ ಅವರ ಜವಾಬ್ದಾರಿ ಏನು, ಮನೇಲಿ ಬಂದ ಮೇಲೆ ಅವರ ವಿದ್ಯಾಭ್ಯಾಸದ ಬಗ್ಗೆ, ಆರೋಗ್ಯದ ಬಗ್ಗೆ ಹೇಗೆ ಗಮನ ಕೊಡಬೇಕು ಅನ್ನೋದರ ಅನ್ನೋದನ್ನು ಮನದಟ್ಟು ಮಾಡಿಕೊಡುವುದರ ಮುಖಾಂತರ ಪ್ರತಿ ತಿಂಗಳಿಗೊಂದು ಸತಿ ನಮ್ಮ ಟೀಚರ್ಸ್ಗೆ ವರ್ಕ್ಶಾಪ್ ಕೊಡುವುದು ಹಾಗೂ ಮಕ್ಕಳಿಗೂ ವರ್ಕ್ಶಾಪ್ ಹೇಗೆ ಓದಬೇಕು ಅನ್ನೋದರ ಬಗ್ಗೆ, ಅದರ ಜೊತೆ ಜೊತೆಯಲ್ಲಿ ಒಂದು ಸಾಮಾಜಿಕ ಮೌಲ್ಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ನಾವು ಏನು ಮಾರಲ್ ಸೈನ್ಸ್ ಕೊಡಬೇಕು ಅಂತ ನಾವು ಈ ದಿಸೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ. ಬರ್ತಕ್ಕಂತಹ ಒಂದು ಶೈಕ್ಷಣಿಕ ವರ್ಷದಿಂದಲೇ ಒಂದು ಸಾಮಾಜಿಕ ನ್ಯಾಯ ಅಥವಾ ಮಾರಲ್ ಸೈನ್ಸ್ ಅಂತಕ್ಕಂಥ ಒಂದು ಸಬ್ಜೆಕ್ಟನ್ನು ನಾವು ಕ್ರಿಯೇಟ್ ಮಾಡಿ ಆ ದಿಸೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ಆ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವಿ ಅಂತ ಅಂದ್ಕೊಂಡು.
ಸರ್, ಕೊನೆಯದಾಗಿ ವಿದ್ಯಾ
ಸಮಾಜದ ಈ ಒಂದು ಸಮಾಜಕ್ಕೆ ನಾನು ಹೇಳೋದಿಷ್ಟೇ, ಮನುಷ್ಯನಿಗೆ ಮೂರು ಕಣ್ಣಿರುತ್ತೆ. ಎರಡು ಕಣ್ಣನ್ನು ಆ ದೇವರೇ ತೆಗೆದು ನಮಗೆ ಕೊಟ್ಟಿದ್ದಾನೆ ನೋಡೋದಿಕ್ಕೆ ದೃಷ್ಟಿ. ಮೂರನೇ ಕಣ್ಣು ವಿದ್ಯಾಭ್ಯಾಸದ ಮುಖಾಂತರ ಅವನಿಗೆ ಮೂರನೇ ಕಣ್ಣು ತೆಗೆದಾಗ ಅವನು ಇಡೀ ಪ್ರಪಂಚದ ಜ್ಞಾನ, ಪ್ರಪಂಚ ಏನಿದೆ, ಆಮೇಲೆ ಆಧ್ಯಾತ್ಮಿಕವಾದಂತಹ ಜ್ಞಾನ, ಆಮೇಲೆ ಸಾಮಾಜಿಕ ಜ್ಞಾನ, ಪ್ರತಿಯೊಂದು ಸಹ ಈ ವಿದ್ಯಾಭ್ಯಾಸದ ಮೇಲೆ ಅವಲಂಬಿತವಾಗಿರೋದ್ರಿಂದ ಈ ಒಂದು ನಮ್ಮ ಮೂರನೇ ಕಣ್ಣು ವಿದ್ಯಾಭ್ಯಾಸ ಅಂತಕ್ಕಂಥ ಒಂದು ದೃಷ್ಟಿ ಅದ್ರ ಕಡೆಯಲ್ಲಿ ನಾವು ಹಾಯಿಸ್ಬೇಕಾಗುತ್ತೆ. ಆ ಒಂದು ಕಣ್ಣು ತೆರಿಬೇಕಾಗುತ್ತೆ. ಆ ವಿದ್ಯಾಭ್ಯಾಸ ಕಣ್ಣನ್ನು ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವುದರ ಮುಖಾಂತರ ಆ ಒಂದು ದೃಷ್ಟಿ ನೀಡಿ ತಮ್ಮ ಮಕ್ಕಳನ್ನು ಈ ಒಂದು ಸಮಾಜದ ಒಳ್ಳೆಯ ಪ್ರಜೆಗಳಾಗಿ ಮಾಡಬೇಕು ಅಂತ ನಾನು ಕೇಳ್ತೀನಿ.
They are fit in Indian culture also they can.
Venus, I am brightest planet and the hottest planet. On I can go.
Kabaddi match ಈಗ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಎನ್ಕರೇಜ್ ಮಾಡ್ಬೇಕು. ಎಲ್ಲರೂ ಅವರ ಆಟಕ್ಕೆ ಪ್ರೋತ್ಸಾಹಿಸಬೇಕು. ಈಗ ತಾನೇ ಟಾಸ್ ಆಗಿದೆ ಮೇಡಮ್, ಟಾಸ್. ಇದು ನಮ್ಮ Brindavan English School K G Temple ಇವರು ಆಯೋಜಿಸಿರ್ತಕ್ಕಂಥ ಕಬಡ್ಡಿ, ನಮ್ಮ ಕನ್ನಡದ ಹೆಮ್ಮೆ, ಕನ್ನಡದ ಹೆಸರನ್ನ ಹೇಳ್ತಕ್ಕಂತ ಆಟ ಕಬಡ್ಡಿ ಆಟವನ್ನ ಇವತ್ತು ನಮ್ಮ ಬೃಂದಾವನ ಇಂಗ್ಲಿಷ್ ಸ್ಕೂಲ್ ನ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಎಲ್ಲರೂ ಸಾಥ್ ಕೊಡ್ತೀರಾ?
One, two, three. One more. Kabaddi, kabaddi, kabaddi. Yes, kabaddi ಅಂದ್ರೆ ಒಂದು ಜೋಶ್ ನಮ್ಮ ಕನ್ನಡಿಗರಿಗೆ. ಕಬಡ್ಡಿ ಆಟ ಅಂದ್ರೆ.
ಹಾ. ಏಯ್.
My name is Syed Afrin. This is my team uh, in our school uh, having uh, Brindavan festival. This is food festival. They're, they're having uh, sports and that all cultural activities like sports, uh, the speech giving the children, L K G, U K G children.
How is your experience?
Experience is good.
Experience ಹೇಗೆ?
How to sell, how to business, uh, that skills, business skills, that all.
ಇವತ್ತು ನಮ್ಮ ಸ್ಕೂಲಲ್ಲಿ ಫುಡ್ ಮೇಳ ಮಾಡಿದ್ದಾರೆ. ನಾವು ಇಲ್ಲಿ
ಹಾಂ,
ನಾವು ಇಲ್ಲಿ ಇದನ್ನೆಲ್ಲ ಸೇಲ್ ಮಾಡ್ತಿದೀವಿ. ಇದು ನನ್ನ
ಓಕೆ. ಹೇಗಿದೆ ನಿಮಗೆ ಅನುಭವ? ಹೇಗಾಯಿತು?
ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ ಅನುಭವ? ಯಾವ ಥರ ಅನುಭವ ಆಯಿತು?
Sir, it's good. We know how like purchase it and how like sale it.
ಹಾಂ, ಓಕೆ.
ಸೇರಿದ್ದೀರಾ. ಆದ್ರೆ ಎಲ್ಲಾ ವಿಷಯಗಳನ್ನು ಇಲ್ಲಿ ಕೂತಿರುವ ಗೆಸ್ಟ್ಗಳು ತುಂಬಾ ಮಾತಾಡ್ಬಿಟ್ಟಿದ್ದಾರೆ. ನೀವು ಬಿಸಿಲಲ್ಲಿ ಕೂತಿದ್ದೀರಾ, ನಾನು ಜಾಸ್ತಿ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಆದ್ರೆ ನಿಮ್ಮಲ್ಲಿ ಒಂದು ನಾನು ಬೇಡ್ಕೊಂತಾ ಇದ್ದೀನಿ, ನಮ್ಮ ಶಾಲೆನಲ್ಲಿ ಎಜುಕೇಶನ್ ಯಾವ ತಾಲೂಕಿಂತ ಹಿಂದೆ ಇಲ್ಲ, ತುಂಬಾ ಫಸ್ಟ್ ಇದೆ. Brindavan is first, east or west. ನೀವು ಪೇರೆಂಟ್ಸ್ ತಾಯಂದಿರು ಏನ್ ಮಾಡ್ತೀರಾ, ಫೋನ್ ಕೊಟ್ಬಿಡ್ತೀರಾ ಮಗುಗೆ. ದಯವಿಟ್ಟು ಅದೊಂದು ಫೋನ್ ಕೊಡಬೇಡಿ ಮಕ್ಳಿಗೆ, ಕಣ್ಣು ಹೋಗ್ತಾ ಇದೆ ಮಕ್ಳದು.
ಅದನ್ನಾದ್ರೂ ನೋಡಿ, ನಿಮ್ ಮೊಬೈಲ್ ಅಲ್ಲೇ ತೋರಿಸ್ತಾ ಇದ್ದಾರೆ ಎಷ್ಟು ಮಕ್ಕಳದು ಕಣ್ಣು ಹೋಗಿದೆ ಅಂತ. ಅವನು ಗೊತ್ತಿದೆ ಮುಂದೆ ಯಾವಾಗ ಫೋನ್ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು. ನೀವು ಅವಾಗಲೇ ಫೋನ್ ಕೊಡಬೇಕು. ಈಗ ದಯವಿಟ್ಟು ಫೋನ್ ಕೊಡಕ್ ಹೋಗ್ಬೇಡಿ ಮಗುಗೆ. ಫಾಲೋ ಮಾಡಿದ್ರೆ ನಮ್ಮ ಶಾಲೆ ಬೃಂದಾವನ ಎಲ್ಲಿರುತ್ತೋ ಗೊತ್ತಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ, ಮನವಿ ಮಾಡ್ಕೊಂತಾ ಇದ್ದೀನಿ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ ನಾನು. ನೀವು ಡಿಸಿಪ್ಲಿನ್ ಅನ್ನು ಫಾಲೋ ಮಾಡಿಸಿ, ನಿಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸಿ.